ನಮಸ್ಕಾರ, ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಈಗ ಆರೋಗ್ಯದ ಸರದಿ. ಮನೆಯಲ್ಲೇ ಸಣ್ಣ ಸಣ್ಣ ಮದ್ದುಗಳಿಂದ ರೋಗ ನಿರೋಧಕ ಶಕ್ತಿ ಯಾವ ರೀತಿ ಹೆಚ್ಚಿಸಿಕೊಳ್ಬಹುದು, ಸಮಸ್ಯೆಗೆ ಪರಿಹಾರ ಯಾವ ರೀತಿ ಕಂಡುಕೊಳ್ಬಹುದು, ಡಾಕ್ಟರ್ ವೆಂಕಟರಮಣ ಹೆಗಡೆ ಸಿದ್ಧವಾಗಿದ್ದಾರೆ ನೋಡಿ.
ಆತ್ಮೀಯರೇ, ಮಂಡಿ ನೋವು ಇವತ್ತು ಅನೇಕರನ್ನ ಕಾಡ್ತಾ ಇದೆ. ಮಂಡಿ ನೋವು ಆಪರೇಷನ್ ಮಾಡಿಸ್ಕೋಬೇಕು ಅಂತೇಳಿ ಅನೇಕರು ತಲೆಬಿಸಿಯಲ್ಲಿರ್ತಾರೆ. ಈ ಮಂಡಿ ನೋವನ್ನು ಕಡಿಮೆ ಮಾಡುವಂತಹ ಜೊತೆಗೆ ಎಲ್ಲ ರೀತಿಯ ನೋವುಗಳನ್ನು ಕಡಿಮೆ ಮಾಡುವಂಥ ಒಂದು ವಿಶೇಷವಾದಂತಹ ಸಿದ್ಧೌಷಧವನ್ನು, ಭಾಳ ಉಪಯುಕ್ತವಾದಂಥ ಔಷಧವನ್ನು ನಾನು ಪ್ರಾಕ್ಟಿಕಲ್ಲಾಗಿ 25 ವರ್ಷಗಳಿಂದ ಹೇಳಿಕೊಂಡು ಬಂದು ಅದರಿಂದ ಪ್ರಯೋಜನ ಲಕ್ಷಾಂತರ ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಸೊ ಆ ಔಷಧವನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಎಲ್ಲರೂ ಕೇಳಿಸ್ಕೊಳ್ಳಿ, ಶೇರ್ ಮಾಡಿ, ಬೇರೆಯವ್ರಿಗೆ ತಿಳಿಸ್ಕೊಡಿ, ಭಾಳ ಉಪಯುಕ್ತವಾಗಿದೆ. ಇದರ ಹೆಸರು ಗ್ರೀನ್ ಜ್ಯೂಸ್ ಥೆರಪಿ ಅಂತ. ಇದೇನಿದು ಗ್ರೀನ್ ಜ್ಯೂಸ್ ಥೆರಪಿ? ಸೊ ಯಾವುದೇ ರೀತಿಯ ಒಂದು ಸೊಪ್ಪನ್ನು ತೆಗೆದುಕೊಳ್ಳೋದು. ಅತಿ ಉಪಯುಕ್ತವಾದದ್ದು, ರಾಸಾಯನಿಕ ರಹಿತವಾಗಿದ್ದು ಅಂದರೆ ಕರಿಬೇವು. ಒಂದು ಮುಷ್ಟಿ ಕರಿಬೇವಿನ ಸೊಪ್ಪು, ಒಂದು ಚಮಚ ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರು, ಒಂದು ಚಮಚ ಅಗಸೆ ಬೀಜ, ಯಾವುದು ಹುರಿದಿದ್ದಲ್ಲ, ಹಸಿದೆ. ಶುಗರ್ ಇಲ್ಲ ಅಂತಿದ್ರೆ 2 ಚಮಚ ಆರ್ಗ್ಯಾನಿಕ್ ಬೆಲ್ಲ, ಶುಗರ್ ಇದ್ದರೆ ಆ ಬೆಲ್ಲವನ್ನು ಅವಾಯ್ಡ್ ಮಾಡು. ಒಂದು ಗ್ಲಾಸ್ ನೀರು. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ತಿರುಗಿಸೋದು. ಚೆನ್ನಾಗಿ ತಿರುಗಿಸಿ ಅದನ್ನು ಸೋಸಿ ಬೆಳಗ್ಗೆ ಒಂದು ಗ್ಲಾಸ್, ಬೆಳಗ್ಗೆ ಒಂದು 9 ಗಂಟೆಗೋ ಬ್ರೇಕ್ಫಾಸ್ಟ್ ಆದಮೇಲೋ ಖಾಲಿ ಹೊಟ್ಟೆಯಲ್ಲೋ ಯಾವಾಗ ಬೇಕೋ ಆವಾಗ. ಸಾಯಂಕಾಲ ಆಫೀಸಿಂದ ನೀವು ಬಂದ ಕೂಡಲೇ ಆ ಟೈಮಲ್ಲಿ 5-6 ಗಂಟೆಗೆ ಒಂದು ಗ್ಲಾಸ್ ಗ್ರೀನ್ ಜ್ಯೂಸ್ ಥೆರಪಿ. ಇದನ್ನು ಮಾಡ್ತಾ ಬಂದರೆ ನೋಡಿ, ಸೊಪ್ಪಿನಲ್ಲಿ ಪ್ರೋಟೀನ್ ಇದೆ, ಸೂಕ್ಷ್ಮ ಪೋಷಕಾಂಶಗಳಿದೆ, ಕಪ್ಪು ಎಳ್ಳಿನಲ್ಲಿ ಸಾಕಷ್ಟು ಕ್ಯಾಲ್ಶಿಯಂ ಇದೆ, ಮೆಗ್ನೀಷಿಯಮ್ ಇದೆ. ಕ್ಯಾಲ್ಶಿಯಂ ಬೇಕು ಮೂಳೆಗಳಿಗೆ, ಜಾಯಿಂಟ್ಸ್ಗೆ ಬೇಕು. ಆಮೇಲೆ ಅಗಸೆ ಬೀಜದಲ್ಲಿ ಒಮೆಗಾ 3 ಇದೆ, ಅದ್ರ ಜೊತೆಗೆ ಸಾಕಷ್ಟು ಪಾಲಿಫಿನಾಲ್ಸು, ಕೆಲವು ಬೇಕಾದಂಥ ಲೇಡೀಸಿಗೆ ಬೇಕಾದಂಥ ಅನೇಕ ರೀತಿಯ ಒಂದು ನ್ಯಾಚುರಲ್ ಹಾರ್ಮೋನ್ಸು ಇದೆಲ್ಲ ಕೂಡ ಇದೆ. ಸೊ ಹಾಗಾಗಿ ಇದು ಅಲ್ಟಿಮೇಟ್ ಥೆರಪಿ ಅಂತ ಹೇಳ್ಬೋದು. ಅದರಲ್ಲೂ ನೋವನ್ನು ನಿವಾರಣೆ ಮಾಡಲಿಕ್ಕೆ ನಿಮಗೆ ಎಲ್ಲ ಪೋಷಕಾಂಶಗಳನ್ನು ನೀಡೋದ್ರ ಜೊತೆಯಲ್ಲಿ ವಿಟಮಿನ್ ಡಿ ಬೇಕು. ವಿಟಮಿನ್ ಡಿಗೆ ನೀವು ಸೂರ್ಯನ ಮೊರೆ ಹೋಗಬೇಕು, ಇಲ್ಲಾಂದರೆ ವಿಟಮಿನ್ ಡಿ ಸಪ್ಲಿಮೆಂಟನ್ನು ವಾರಕ್ಕೊಂದು ದಿವಸ ತೆಗೆದುಕೊಳ್ಳೋದು ಅಥವಾ ದಿನ ತೆಗೆದುಕೊಳ್ಳೋ ಡೋಸೇಜ್ ಬಂದಿದೆ. ಅಟ್ಲೀಸ್ಟ್ ಒಂದು 2-3 ತಿಂಗಳ ವಿಟಮಿನ್ ಡಿ ತೆಗೆದುಕೊಳ್ಬೇಕಾಗತ್ತೆ. ವಿಟಮಿನ್ ಡಿಗೆ ನಿಮಗೆ ಒಂದು ನಾನ್ ವೆಜ್ ತಿಂದರೆ ಸಿಗುತ್ತೆ, ನಾನ್ ವೆಜ್ ತಿಂದರೆ ಸಸ್ಯಾಹಾರಿಗಳಿಗೆ ಯಾವುದಲ್ಲೂ ಸಿಗಲ್ಲ ಆಹಾರದಲ್ಲಿ. ಹಾಗಾಗಿ ಸೂರ್ಯನ ಬೆಳಕು ಅದು ಬೆಳಗ್ಗೆ ಒಂದು 9 ಗಂಟೆ ಮೇಲೆ, ಮಧ್ಯ ಸಂಜೆ 4 ಗಂಟೆ ಒಳಗಡೆ ಆ ಟೈಮಲ್ಲಿ ಮಿನಿಮಮ್ ಬಟ್ಟೆ ಹಾಕಿ ಒಂದೆರಡು ಲೋಟ ನೀರು ಕುಡಿದು ಒಂದು 10 ನಿಮಿಷ ಬಿಸಿಲಿನಲ್ಲಿ ಕೂತ್ಕೊಳ್ಳುವಂಥ ಅಭ್ಯಾಸ ಮಾಡ್ಕೋಬೇಕು. ಆಗ ವಿಟಮಿನ್ ಡಿ ಸಾಕಷ್ಟು ಸಿಗುತ್ತೆ ವಾರದಲ್ಲಿ 2-3 ಸಲ. ಇದು ಇಲ್ಲ ಅಂದರೆ ಇದು ಎಲ್ಲರಿಗೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ವಿಟಮಿನ್ ಡಿ ಸಪ್ಲಿಮೆಂಟ್ ಅಂತ ತೆಗೆದುಕೊಳ್ಬೇಕು. So vitamin D supplement, green juice therapy, ಮಂಡಿಗೆ ವ್ಯಾಯಾಮ, ಖಂಡಿತ ಇದು ನಿಮ್ಮ ಮಂಡಿ ನೋವನ್ನು ಕಡಿಮೆ ಮಾಡುತ್ತೆ, ಅಥವಾ ಬೆನ್ನು ನೋವನ್ನು ಕಡಿಮೆ ಮಾಡುತ್ತೆ, ಕುತ್ತಿಗೆ ನೋವನ್ನು ಕಡಿಮೆ ಮಾಡುತ್ತೆ. ಎಲ್ಲ ರೀತಿಯ ನೋವುಗಳಿಗೂ ಅನುಕೂಲ. ಯಾರಿಗೆ ವೀಕ್ನೆಸ್ ಇದೆಯೋ ಅಂಥ ವೀಕ್ನೆಸ್ ಇದ್ದವರು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯಕಾರಿ. ಹಾಗಾದರೆ ಈ ಗ್ರೀನ್ ಜ್ಯೂಸ್ ಥೆರಪಿಯನ್ನು ಮಾಡೋಣ, ಮಾಡಿ ಆರೋಗ್ಯನ ಕಾಪಾಡ್ಕೊಳ್ಳೋಣ, ಮಂಡಿ ನೋವಿಗೆ ಬೈ ಬೈ ಹೇಳೋಣ. ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.